6 August 2025ಗೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಇಂಟಿಗ್ರೇಟೆಡ್ ಟೌನ್ಶಿಪ್ ಪ್ರಾಜೆಕ್ಟ್ ಉದ್ಘಾಟನೆಗೆ, ಶಂಕುಸ್ಥಾಪನೆಗೆ ಬರ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾನ್ಯ ಅಧ್ಯಕ್ಷರು ತಮಗೆ ಮಾಹಿತಿ ನೀಡ್ತಾರೆ.
ಪ್ರಥಮವಾಗಿ ಎಲ್ಲ ಮಾಧ್ಯಮ ಸ್ನೇಹಿತರನ್ನು ಸ್ವಾಗತ ಮಾಡಿಕೊಂಡು, ನಮ್ಮ MD ಅವರು ಹಾಗೂ ED ಅವರನ್ನು ಸಹಿತ, ಆಮೇಲೆ ಇಂಜಿನಿಯರಿಂಗ್ ವಿಭಾಗದ ಮುಖ್ಯಸ್ಥರೆಲ್ಲರನ್ನು ಸ್ವಾಗತ ಮಾಡಿಕೊಂಡು, 6ನೇ ತಾರೀಕಿಗೆ ನಮ್ಮ ಹಟ್ಟಿ ಚಿನ್ನದ ಗಣಿ ಕಂಪನಿಯಲ್ಲಿ ಅತ್ಯಂತ ಮಹತ್ವದ ಕಾರ್ಯಕ್ರಮ. ಯಾಕಂದ್ರೆ ನಮ್ಮಲ್ಲಿ ಒಟ್ಟು 4700 ಎಂಪ್ಲಾಯೀಸ್ ಇದ್ದಾರೆ. ಅದರ ಪೈಕಿ ಈಗ ಅಂದಾಜು 3900 ರೆಗ್ಯುಲರ್ ಆಗಿ ನಮ್ಮಲ್ಲಿ ಅಟೆಂಡೆನ್ಸ್ ಇದೆ. ನಾವು ಅಂದಾಜು 1,000 ಕೋಟಿ ರೂಪಾಯಿ ವೆಚ್ಚದೊಳಗೆ, 998 ಕೋಟಿ ರೂಪಾಯಿ ವೆಚ್ಚದೊಳಗೆ ನಾವಿವತ್ತು
ವಸತಿ ಸಮುಚ್ಚಯ.
ವಸತಿ ಸಮುಚ್ಚಯವನ್ನು ಕಟ್ಟಲಿಕ್ಕೆ ಈಗಾಗಲೇ ಎಲ್ಲ ಹಂತದಲ್ಲಿ ಪರ್ಮಿಷನ್ ತಗೊಂಡು, ಟೆಂಡರ್ ಆಗಿ, ಕಾಂಟ್ರಾಕ್ಟ್ ಫಿಕ್ಸ್ ಆಗಿ, ಕೆಲಸ ಪ್ರಾರಂಭ ಆಗೋದೊಂದೇ ಬಾಕಿ ಉಳಿದಿದೆ. ಕೆಲಸ ಬಾಕಿ ಉಳಿದದ್ದು ಕಾರಣ ಏನಪ್ಪ ಅಂದ್ರೆ, ನಾವು ನಮ್ಮ ಮುಖ್ಯಮಂತ್ರಿಗಳನ್ನೇ ಕರೆಸಿ ಅಡಿಗಲ್ ಇಡಿಸ್ಬೇಕು ಅವರು ಅಮೃತ ಹಸ್ತದಿಂದ ಅನ್ನುವಂಥ ಒಂದು ಉದ್ದೇಶದಿಂದ ಒಂದು ನಾಲ್ಕಾರು ದಿವಸ ತಡ ಆಗಿರ್ಬೋದು. ಅದನ್ನ ಬಿಟ್ಟರೆ ಮತ್ಯಾವುದು ಕಾರಣ ಇಲ್ಲ ಅನ್ನುವಂಥದ್ದು ಒಂದು. ಇವತ್ತು ನಾವು ಒಟ್ಟು ಅಂದಾಜು 912 ಕಟ್ಟಡಗಳನ್ನು, ಮನೆಗಳನ್ನು ಫ್ಲ್ಯಾಟ್ ಮಾಡ್ತೀವಿ. ಅದು ಗ್ರೌಂಡ್ ಪ್ಲಸ್ 3 ಫ್ಲೋರ್ಸ್. ಆಮೇಲೆ ಅದರೊಳಗೆ ಎಲಿವೇಟರ್, ಲಿಫ್ಟ್ ಅವಕಾಶ ಇದೆ. ಒಳ್ಳೆ ಅತ್ಯುತ್ತಮ ರೀತಿಯ ಕ್ವಾರ್ಟರ್ಸ್ಗಳನ್ನು ಇವತ್ತು ದುಡಿಯುವಂಥ ಜನರಿಗೆ ಅರ್ಪಿಸಲಿಕ್ಕೆ ನಮ್ಮ ಕಂಪನಿ ಸನ್ನದ್ಧವಾಗಿದೆ. 750, ಒಂದು ಕ್ವಾರ್ಟರ್, ಈಚ್ ಕ್ವಾರ್ಟರ್ 750 ಸ್ಕ್ವೇರ್ ಫೀಟು. ಮೊದಲು ಇಲ್ಲಿವರೆಗೆ 400 ಸ್ಕ್ವೇರ್ ಫೀಟಿನ ಇದ್ದು, ಹೌದಲ್ಲ? ಲೇಬರ್ ಇದಕ್ಕೆ 400 ಸ್ಕ್ವೇರ್ ಫೀಟ್ನ ಇದ್ದು, ಆ್ಯಕ್ಚುಲಿ ಡಬಲ್ ಮಾಡ್ಲಿಕ್ಕೆ ಹತ್ತಿದ್ದೀವಿ. ಇದರ ಜೊತೆಗೆ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ನು ಮಾಡ್ತಾ ಇದ್ದೀವಿ. ಆಮೇಲೆ 130 ಹಾಸಿಗೆ ದವಾಖಾನೆ, ಅದಕ್ಕೆ 1,40,000 ಸ್ಕ್ವೇರ್ ಫೀಟ್ ಅದು ಜಾಗ ಇದರೊಳಗೆ ಕಟ್ಟಲಿಕ್ಕೆ ಹತ್ತಿದ್ದೀವಿ. Modular OT 4 numbers, operation theatres 4 ಇರ್ತದೆ. ಆಮೇಲೆ ಗ್ಯಾಸ್, ಅದಕ್ಕೆ ಮೆಡಿಕಲ್ ಗ್ಯಾಸ್ ಪೈಪ್ಲೈನ್ ಕೊಡ್ತಾ ಇದ್ದೀವಿ. ಎಲ್ಲ ಸುಸಜ್ಜಿತ ಆಸ್ಪತ್ರೆ ಕಟ್ಟಡ ಪ್ರಾರಂಭ ಆಗ್ತೈತಿ.
ಸ್ಪೋರ್ಟ್ಸ್ ಕಾಂಪ್ಲೆಕ್ಸು 5,11,001, 51,110 ಸ್ಕ್ವೇರ್ ಫೀಟ್, ಅಂದರೆ ಅಂದಾಜು 12 ಎಕರೆ, ಸಮೀಪ ಸಮೀಪ 12 ಎಕರೆ. ಇದರೊಳಗೆ ಗ್ರೌಂಡ್ ಆ್ಯಂಡ್ ಫಸ್ಟ್ ಫ್ಲೋರ್ ಆಗುತ್ತೆ. Sports complex is included secondary sports hall, multipurpose sports hall, fitness center, first aid room, locker rooms, etcetera. It is also contains running track, cricket ground, basketball ground, kabaddi court, volleyball court, tennis court, kho-kho court, swimming pool, viewer gallery. ಇದು ಇಷ್ಟು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಆಗಿದೆ. ಔಟ್ಸೈಡ್ ಏನಿದೆ, ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡುವಂಥದ್ದು ನಿರ್ಣಯ ಕೈಗೊಂಡಿದ್ದೀವಿ. ಏನು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಆಕತಿ, ಅದರ ಔಟ್ಸೈಡ್ ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡ್ತಾ ಇದ್ದೀವಿ. ಅದನ್ನು ಅದರ್ ಇನ್ಫ್ರಾಸ್ಟ್ರಕ್ಚರ್ಸ್ ಏನಪ್ಪ ಅಂದರೆ, ಕಾಂಕ್ರೀಟ್ ರೋಡ್ ಮಾಡ್ತೀವಿ, ಡ್ರೈನ್ ಮಾಡ್ತೀವಿ, ಸೆಕ್ಯೂರಿಟಿ ಬ್ಲಾಕ್ ಮಾಡ್ತೀವಿ, ಪಾತ್ವೇ ಮಾಡ್ತೀವಿ, ಕಲ್ವರ್ಟ್ ಮಾಡ್ತೀವಿ, parking places, compound wall, landscape work, rain water harvesting gazebo, yoga area, children play area, retaining wall, entrance arch, sump tank, STP, ETP, overhead tank, GLSR tank, external electrification and water supply work. ಇಷ್ಟೆಲ್ಲ ಈಗ ಇದರ ಅಂದಾಜು 998 ಕೋಟಿ ರೂಪಾಯಿ. ಇದಲ್ದನ ನಾವು ಇನ್ನೂ ಎರಡು ಪ್ರೋಗ್ರಾಮ ತಗೊಳ್ತಾ ಇದ್ದೀವಿ. ಅದೇನೆಂದ್ರೆ, ಡ್ರಿಂಕಿಂಗ್ ವಾಟರ್ ಅಂದಾಜು 135 ಕೋಟಿ ರೂಪಾಯಿ. 50 ಕಿಲೋಮೀಟ್ರ್ ಮೇಲಿಂದ ನೀರು ಬರ್ತಾ ಇದೆ. ಅದು ಟೆಂಡರ್ ಕರೆಯುವ ಹಂತೊಳಗಿದೆ. ಎಲ್ಲ ಫೈನಲ್ ಆಗಿದೆ, ಬೋರ್ಡ್ ಅಪ್ರೂವಲ್ ಕೊಟ್ಟಿದೆ. ಶಾರ್ಟ್ಲಿ ಟೆಂಡರ್ ಕರೆದು ಅದನ್ನು ಪ್ರಾರಂಭ ಮಾಡ್ತೀವಿ. ಇದೆಲ್ಲ ಅಂದಾಜು 115ರಿಂದ 120 ಕೋಟಿದು. ನಮ್ಮದು 28 ಮೆಗಾವ್ಯಾಟ್ ಮಾಡ್ಬೇಕಂತ ಮಾಡಿದ್ವಿ. ಅದನ್ನು ರೆಡ್ಯೂಸ್ ಮಾಡಿ 14 ಮೆಗಾವ್ಯಾಟಿಗೆ. ಆಮೇಲೆ ಡೇ ಆ್ಯಂಡ್ ನೈಟ್ ಅದು ಈಗ ಏನಾಗೈತೆ, ಹೊಸ ಕೇಂದ್ರ ಸರ್ಕಾರದ ಕಾನೂನು ಪ್ರಕಾರ ನೈಟ್ ನಾವೇನು ಪವರ್ ಪ್ರೊಡ್ಯೂಸ್ ಆಗ್ತೈತಿ, ಅದನ್ನು ಯುಟಿಲೈಸ್ ಮಾಡೋಕೆ ಫ್ರೀ ಕೊಡ್ಬೇಕತ್ ನಾವು. ಅದಕ್ಕೆ ನಾವು ನಮ್ಮ ಏನು ಡೇ ಟೈಮ್ ಕರೆಂಟ್ ಉತ್ಪಾದನೆ ಮಾಡ್ತೀವಿ, ಅದನ್ನು ನಮ್ಮ ಇದಕ್ಕೆ ಯೂಸ್ ಮಾಡೋದು, ಫ್ಯಾಕ್ಟ್ರಿಗೆ ಯೂಸ್ ಮಾಡ್ತೀವಿ. ರಾತ್ರಿ ಉತ್ಪಾದನೆ ಸ್ಟೋರ್ ಮಾಡಿ ಅದನ್ನು ಬಳಕೆ ಮಾಡ್ಕೊಂಡು ನಾವು ಒಂದು ಹೊಸ ಸಿಸ್ಟಮ್ ಅದನ್ನು ಇವತ್ತು ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ಹತ್ತಿದ್ವಿ. ಅದು ಅಂದಾಜು 115ರಿಂದ 120 ಕೋಟಿ ರೂಪಾಯಿದು ಪ್ರಾಜೆಕ್ಟ್ ಅದು. ಅದನ್ನು ಇದಲ್ಲದೆ ನಾವು ಈ ಇದರೊಳಗೆ ನಮ್ಮ ಅವಧಿಯೊಳಗೆ ನಾನು ಅಧ್ಯಕ್ಷರಾಗಿ ಬಂದ ನಂತರ, ಇವರು MD ಅವರು ಬಂದ ನಂತರ ನೌಕರದಾರಿಗೆ, employees, including officers and labours, ಅವ್ರ ಸ್ಯಾಲ್ರಿ ಹೆಚ್ಚು ಮಾಡಿದ್ವಿ. ಎಷ್ಟು? 25% ಅಲ್ರಿ? ಎಷ್ಟು? 25% minimum, 25% salary ಹೆಚ್ಚು ಮಾಡಿದ್ದೀವಿ. ಹಾಂ.
ವರ್ಕರ್ಸ್ದು 20%.
ವರ್ಕರ್ಸ್ 20%.
ಆಫೀಸರ್ಸ್ದಿನ್ನೂ
ಇನ್ನೂ ಇದಾಗಿಲ್ಲ, ಪೆಂಡಿಂಗ್ ಇದೆ. ಆನಂತರ ಇಲ್ಲಿವರೆಗೆ ಏನೈತ್ರಿ, ಯಾವುದೇ ಡೆತ್ ಆದವು ಅಂದ್ರೆ ಭಾಳ ತೊಂದರೆ. ಪಾಪ ಅವ್ರು ಕೆಲಸ ಮಾಡೋರು ಸತ್ರಂದ್ರೆ ಮನೆ ಅನಾಥ ಆಕ್ಕಿತ್ತು, ಕುಟುಂಬ ಅನಾಥ ಆಕ್ಕಿತ್ತು. ಅವರಿಗೆ ಪರಿಹಾರ ಕೊಡಲಿಕ್ಕೆ ಇಲ್ಲಿ ಅವಕಾಶ ಇದ್ದಿದ್ದಿಲ್ಲ. 5 ಲಕ್ಷಕ್ಕಿಂತಲೂ ಹೆಚ್ಚು ಕೊಡ್ಲಿಕ್ಕೆ ಸಾಧ್ಯ ಇದ್ದಿದ್ದಿಲ್ಲ. ಪಾಪ ಮೊದಲೊಬ್ಬ ಮನುಷ್ಯ ಬರೀ 5 ಲಕ್ಷ ಕೊಟ್ಟಿವಿ ಅವು. 5 ಲ್ಯಾಕ್ಸ್ ಪ್ಲಸ್ 5 ಅಂದರೆ ಪ್ಲಸ್ 5, 10 ಲ್ಯಾಕ್ಸ್ ಕೊಟ್ಟಿವಿ ಅವರಿಗೆ. ಈಗ ಮೊನ್ನೆ ಒಬ್ರು ತೀರ್ಕೊಂಡ್ರು. ಅದು ಎಲ್ಲ ಆಗಿ ಇನ್ನೊಂದು ಸ್ವಲ್ಪ ನಮ್ಮವ್ರು ಸ್ಪೀಡಪ್ ಮಾಡಿದ್ರಂದ್ರೆ ಅವ್ರಿಗೆ ಪರಿಹಾರ ಹೆಚ್ಚು ಸಿಗ್ಲಿಕ್ಕೆ. ಆದರೂ ಸಹಿತ 25 ಲಕ್ಷ ರೂಪಾಯಿ ಪರಿಹಾರ ಕೊಡಿಸ್, ಬ್ಯಾಂಕಿನವ್ರ ಮುಖಾಂತರ 25 ಲಕ್ಷ ರೂಪಾಯಿ ಪರಿಹಾರ ಕೊಡಿಸ್ತಾ ಇದ್ವಿ. ಇನ್ನು ಮೇಲೆ ಏನಾದರೂ ನಮಗೆ ಸಾವು ಬರಲಿ ಅಂತ ನಾವು ಅಪೇಕ್ಷೆ ಮಾಡೋದಿಲ್ಲ. ಆದರೆ ಅಕಸ್ಮಾತ್ ಏನಾದರೂ ನಮ್ಮ ಕೈಯೊಳಗೆ ಇರೋಂಗಿಲ್ಲ, ಏನೂ ಇರೋಂಗಿಲ್ಲ, ಆ ಟೈಮ್ದಾಗ ಡೆತ್ ಆಯ್ತಂದ್ರೆ ಮಿನಿಮಮ್ 1 ಕೋಟಿ ರೂಪಾಯಿ ಪರಿಹಾರ, 1 ಕೋಟಿ. ಆಮೇಲೆ ಪರ್ಮನೆಂಟ್ ಇಂಜುರಿ ಆಯ್ತಂದ್ರೆ 1 ಕೋಟಿ. ಮುಂದೆ ಅದು ನಾನ್ ವರ್ಕಿಂಗ್ ಕಂಡೀಷನ್ ಒಂದು ಬಂತಂದ್ರೆ 80 ಲಕ್ಷ. ಹಿಂಗೆ ಮಿನಿಮಮ್ ಹೆಲ್ತ್ 10 ಲಕ್ಷ ಹಿಡ್ಕೊಂಡು ಇನ್ಶೂರೆನ್ಸ್ ಪ್ಯಾಕೇಜ್ ಅದನ್ನು ಇವತ್ತು ಎಲ್ಲ ನೌಕರದಾರರಿಗೆ ಸಹಿತ ಮಾಡ್ತಾಯಿದ್ದೀವಿ.
ಇನ್ಶೂರೆನ್ಸ್ ಪ್ಯಾಕೇಜ್.
ಅದು ಇನ್ನೊಂದು ಲೆಸ್ ದ್ಯಾನ್ 50,000 ಅದು ಆಯ್ತಲ್ಲ, ಒಪ್ಕೊಂಡ್ರೆ ಕೆನರಾ ಬ್ಯಾಂಕ್?
ಒಪ್ಕೊಂತೀವಿ.
ಒಪ್ಕೊತಾರೆ.
ಕೆನರಾ ಬ್ಯಾಂಕ್ ಅವ್ರದ್ದು ಪೆಂಡಿಂಗ್ ಇದೆ. ಅವ್ರು ಈ ವಾರದಲ್ಲಿ ಒಪ್ಕೊಂತಾರೆ, ಕನ್ಫರ್ಮ್ ಹೇಳಿ.
ಅಂದರೆ ಲೆಸ್ ದ್ಯಾನ್ 50,000 ಇದ್ದವ್ರದ್ದು ಅಷ್ಟೇ, ಉಳ್ಕೆದವ್ರು ಎಲ್ಲರೂ ಒಪ್ಕೊಂಡಿದ್ದಾರೆ. ಅಬೌವ್ 50,000 ಯಾರಿಗೆ ಸ್ಯಾಲ್ರಿ ಇದೆ ಅವ್ರಿಗೆಲ್ಲರಿಗೂ ಈ ಸ್ಕೀಮ್ ಅಪ್ಲೈ ಆಕೈತಿ, ಇವ್ರಿಗೆ ಅಪ್ಲೈ ಆಕೈತಿ. SBIಗೆ ಇವ್ರಿಗೆ ಅಪ್ಲೈ ಆಕೈತಿ, ಅವ್ರ ಸ್ಯಾಲ್ರಿ ಎಷ್ಟೇ ಇರಲಿ. ಬಟ್ ಕೆನರಾದವ್ರು ಏನೋ ಕಂಡೀಷನ್ ಹಾಕಿ ನಾವು ಅದಕ್ಕೆ ಒಪ್ಕೊಳ್ಳಿಲ್ಲ. ಇದನ್ನು ಏನು SBIದವ್ರು ಕೊಟ್ಟಾರ, ಆ ಸ್ಕೀಮನ್ನ ನೀವು ಕೊಡ್ಬೇಕಂತ ತಿಳ್ಕೊಂಡು ಹೇಳಿದಾಗ ಒಪ್ಕೊಂಡಿದ್ದಾರೆ. ಅದಕ್ಕೆ ಒಟ್ಟಾರೆಯಾಗಿ ನೌಕರದಾರರು ಸಹಿತ ಎಲ್ಲರೂ ಖುಷಿ ಇದ್ದಾರೆ, ಯೂನಿಯನ್ದವ್ರು ಖುಷಿ ಇದ್ದಾರೆ. ಅದಕ್ಕೊಂದು ಯಶಸ್ವಿ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ಇಚ್ಛಾ ನಮ್ಮ ಬೋರ್ಡ್ಗಿದೆ. ಸಿದ್ದರಾಮಯ್ಯವ್ರು ಬಂದ ಬಳಿಕ ಯಶಸ್ವಿ ಕಾರ್ಯಕ್ರಮ ಮಾಡೋಣ ಅನ್ನುವಂಥದ್ದಿದೆ. ಅದಕ್ಕೆ ನಿಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಸಹಾಯ ಭಾಳ ಬೇಕಾಗ್ತೈತಿ ಅನ್ನುವಂಥ ಮಾತನ್ನು ಹೇಳಿ, ಇನ್ಮೇಲೆ ನೀವು ಏನಾದರೂ ಕೇಳೋದು ಹೇಳೋದು ಇರ್ತಾರೆ ಕೇಳಿ ಉತ್ತರ ಕೊಡ್ತೀವಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.